ಸರ್ಕಾರ ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು. ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಮುದಾಯಕ್ಕೆ ಅನ್ಯಾಯ ಮಾಡುತ್ತಿರುವ ಸರ್ಕಾರಕ್ಕೆ, ಸಮುದಾಯಕ್ಕೆ ಅನ್ಯಾಯ ಮಾಡುತ್ತಿರುವ ಸರ್ಕಾರಕ್ಕೆ.
ಆ ಬೋರ್ಡ್ తీసుకోండి, ఆ బోర్డు తీసుకోండి ముందు.
ಯಾರಾದ್ರೂ ಮಾತಾಡೋದಿದ್ರೆ ಮಾತಾಡ್ರಪ್ಪ.
ಯಾರಿಗೆ ಆ ಬೋರ್ಡ್ ಕೊಟ್ಬಿಡಲ್ಲೇ.
ಜಾರಿಯಾಗಲಿ, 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 ಜಾರಿಯಾಗಲಿ. ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಮಾದಿಗ.
ನೋಡಿ, ಆತ್ಮೀಯರೇ, ನೋಡಿ, ಇವತ್ತು ಇವತ್ತು ಈ ಕಾರ್ಯ ಇಲ್ಲಿ ನಡೆದಿರ್ತಕ್ಕಂತ ಎಲ್ಲ ಸಮುದಾಯದ ಬಂಧುಗಳೇ ಹಾಗೂ ಅತಿ ಮುಖ್ಯವಾಗಿ ಆಗಮಿಸಿರ್ತಕ್ಕಂತ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನಾವು ಸ್ವಾಗತವನ್ನು ಬಯಸುತ್ತಾ, ಆತ್ಮೀಯರೇ, ಇವತ್ತು ನಾವಿಲ್ಲಿ ಸೇರಿರ್ತಕ್ಕಂತ ಒಂದು ವಿಚಾರ ಏನಂತಂದ್ರೆ, ಮಿತ್ರರೇ, ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಹೋರಾಟ ಏನೋ ಈ ಮಾದಿಗೆ ಸಂಬಂಧಿಸಿದ ಇಪ್ಪತ್ತೊಂಬತ್ತು ಜಾತಿಗಳಿಗೆ ಒಳ ಮೀಸಲಾತಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹೋರಾಟ. ಆತ್ಮೀಯರೇ, ನಾವು ಯಾವ ಸರ್ಕಾರದ ವಿರುದ್ಧನೂ ಅಲ್ಲ, ಯಾವ ರಾಜಕಾರಣಿ ವಿರುದ್ಧವನ್ನೂ ಅಲ್ಲ, ಯಾವ ಅಧಿಕಾರಿ ವಿರುದ್ಧನೂ ಅಲ್ಲ. ಆದರೆ ನಮ್ಮ ಪಾಲು, ನಮ್ಮ ಹಕ್ಕನ್ನ ನಾವು ಪಡಿಬೇಕು ಅನ್ನೋಂಥ ವಿಚಾರನೇ ಈ ಒಂದು ಕಾರ್ಯಕ್ರಮ. ಆದ್ರೆ ಆತ್ಮೀಯರೇ, ಸುಪ್ರೀಂ ಕೋರ್ಟ್ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಅವು ಆದೇಶ ಮಾಡಿ ಒಂದು ವರ್ಷ ಕಾಲ ಆಗುತ್ತೆ ಇವತ್ತಿಗೆ. ಆದರೆ ಕೆಲವು ರಾಜ್ಯಗಳಲ್ಲಿ ಈ ಸಮುದಾಯಗಳನ್ನು ಗುರುತಿಸಿ ಒಳ ಮೀಸಲಾತಿಯನ್ನು ಕಲ್ಪಿಸುವಂತ ಕೆಲಸ ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಆದರೆ ಆದರೆ ಮೂವತ್ತು ವರ್ಷಗಳಿಂದ ರಾಜಕಾರಣ ನಡೆಸ್ಕೊಂಡು ಬಂದಂತ ಕರ್ನಾಟಕ ರಾಜ್ಯದಲ್ಲಿ ಯಾವ ಆದರೆ ಈ ನೊಂದು ಬೆಂದು ಕರ್ಕಲಾಗಿ ಬೂದಿ ಆಗಿರ್ತಕ್ಕಂಥ ಈ ಸಮುದಾಯನ ಯಾವುದೇ ಸರ್ಕಾರ ಯಾವುದೇ ಸರ್ಕಾರ ಮೂವತ್ತು ವರ್ಷಗಳ ಕಾಲ ಇವ್ರಿಗೆ ನ್ಯಾಯ ಮಾಡಬೇಕು ಅನ್ನಂತ ವಿಶ್ವಾಸ ಒಂದು ಸೌಜನ್ಯಕ್ಕಾದ್ರೂ ಯಾವುದೇ ರಾಜಕಾರಣಿಗೆ ಬರಲಿಲ್ಲ. ಇವತ್ತು ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಸರ್ಕಾರ ಈ ಹಿಂದೆ ಎರಡು ಮೂರು ಬಾರಿ ಹೇಳ್ತು ಏನಂತ, ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಎ ಜೆ ಸದಾಶಿವ ಆಯೋಗ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಐದು ವರ್ಷ ಕಳ್ಕೊಂಡು ಹೋಗ್ಬಿಟ್ರು. ತದನಂತರ ಬಂದ ಸರ್ಕಾರಗಳು ನಿಮಗೆ ನಾವು ಎ ಜೆ ಸದಾ ಅವರ ವಿರುದ್ಧ ಅಂತಲ್ಲ, ಆದರೆ ನಮಗೆ ನ್ಯಾಯ ಮಾಡ್ತೀವಿ ಅಂತೇಳಿ ಅವರು ಎರಡು ಬಾರಿ ಹೇಳಿದ್ದಾರೆ. ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಈ ಸಮುದಾಯಕ್ಕೆ ನಾವು ನ್ಯಾಯ ಮಾಡ್ತೀವಿ ಅಂತಂದಂತ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಎರಡು ವರ್ಷಗಳ ಕಾಲ ಆಗ್ತಾ ಇದೆ. ಯಾವುದೋ ಒಂದು ಕುಂಟನೆಪ ಹೇಳ್ಕೊಂಡು ಯಾವುದೋ ಕುಂಟನೆಪ ಹೇಳ್ಕೊಂಡು ಒಂದೊಂದು ಆಯೋಗನ ರಚನೆ ಮಾಡ್ಕೊಂಡು ಅವ್ರಿಗೆ ನ್ಯಾಯಯುತವಾದಂತ ಸವಲತ್ತು ಕಲ್ಪಿಸುತ್ತೆ, ಅವರ ಕಾಟಾಚಾರದ ಒಂದು ಸಮೀಕ್ಷೆಯನ್ನು ಮಾಡ್ಕೊಂಡು ಇವತ್ತು ಈ ನೊಂದೋಗಿರ್ತಕ್ಕಂಥ ಸರ್ಕಾರ ಜನಾಂಗ, ಈ ಬೆಂದೋಗಿರ್ತಕ್ಕಂಥ ಜನಾಂಗನ ಏನು.